Hello, good morning, welcome back to another vlog. ಇವತ್ತು ಗುರುವಾರ, 24ನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ 7 ಗಂಟೆ ಗೈಸ್. ನಾನು ಫ್ರೆಶ್ ಅಪ್ ಆಗಾಯಿತು. ಇವತ್ತು ವಿಶೇಷ ಏನು ಅಂದರೆ ಆಟಿದ ಅಮಾವಾಸ್ಯೆ ಗೈಸ್, ಕಹಿ ಕುಡಿತಾರಲ್ಲ ಅದು. ಸೊ ನಿಮ್ಮೆಲ್ಲರಿಗೂ ಆಟಿದ ಅಮಾವಾಸ್ಯೆಯ ಶುಭಾಶಯಗಳು. ಫ್ರೆಶ್ ಅಪ್ ಆಗಾಯಿತು. ನಮ್ಮ ಇಲ್ಲಿ ತುಳುನಾಡಲ್ಲಿ ಬೆಳಿಗ್ಗೆ ಎದ್ದು ಕೂಡಲೇ ಬೇಗ ಹೋಗಿ ದಾನ ಅಂತೇಳಿ ಬಿಡ್ತಾರೆ ಗೈಸ್. ಲೈಕ್ ಹೂವು ಮತ್ತು ದೀಪ ಮತ್ತು ಅಗರಬತ್ತಿ ಎಲ್ಲ ಹಚ್ಚಿ ಒಂದು ನೀರು ಹರಿಯೋ ಪ್ಲೇಸಲ್ಲಿ ಬಿಡೋದು ಗೈಸ್. ಸೊ ಅದಕ್ಕೆ ಹೊರಟಿದ್ದೇನೆ ನಾನು. ಫ್ರೆಶ್ ಅಪ್ ಆಗಾಯಿತು, ಅಮ್ಮನೂ ಫ್ರೆಶ್ ಅಪ್ ಆದರು, ಅಜ್ಜಿನೂ. ಆ್ಯಂಡ್ ಗುಂಡುಗೆ ನಾನು ಮೆಸೇಜ್ ಮಾಡಿದ್ದೆ ಬರ್ತೀಯಾ ಅಂತ ಹೇಳಿ. ಸೊ ಏನು ರಿಪ್ಲೈ ಇರಲಿಲ್ಲ. ಬಟ್ ಇವಾಗ ಫ್ರೆಶ್ ಅಪ್ ಆದ ನಂತರ ಕೇಳೋಣ ಒಂದ್ಸರಿ ಅಂತೇಳಿ ಕಾಲ್ ಮಾಡಿದೆ. ಜ್ವರ ಅಂತ ಅವಳಿಗೆ. ಸೊ ಹಾಗಾಗಿ ಜಸ್ಟ್ ಬಾ ಅಂತಂದೆ. ಬರ್ತೇನೆ, ಫ್ರೆಶ್ ಅಪ್ ಆಗು ಬೇಗ ಅಂತ ಹೇಳಿದೆ ನಾನು. ಫ್ರೆಶ್ ಅಪ್ ಆಗ್ತಿದ್ದಾಳಂತೆ. ಸೊ ಅವಳು ಬಂದ ನಂತರ ಇವಾಗ ಹೋಗುದು. ಇವತ್ತು ಜಿಮ್ಗೆ ಹೋಗಲ್ಲ ಗೈಸ್. 55 ಡೇಸ್ ಆಗಿದೆ ನಿನ್ನೆಗೆ ನಂದು ಜಿಮ್ಮು. ಬಟ್ 55 ಡೇಸಲ್ಲಿ ಒನ್ ಡೇನು ಮಿಸ್ ಮಾಡಿಲ್ಲ ನಾನು, ಇವತ್ತೇ ಮಿಸ್ ಮಾಡ್ತಿರೋದು. Because ನಂದು ನಿನ್ನೆಗೆ ಪರ್ಸನಲ್ ಟ್ರೈನಿಂಗ್ ಕೂಡ ಮುಗೀತು. ಆ್ಯಂಡ್ ಇನ್ನು ನೆಕ್ಸ್ಟ್ ನೋಡಬೇಕು, ಪರ್ಸನಲ್ ಟ್ರೈನಿಂಗ್ ತೊಗೊಳ್ಳೋದಾ ಅಥವಾ ಲೈಕ್ ನಾರ್ಮಲ್ ಆಗಿ ಹೋಗಿ ಮಾಡಿ ಬರೋದಾ ಅಂತೇಳಿ. ಸೊ ಹಾಗಾಗಿ ಅಂತೂ ನಿನ್ನೆಗೆ ಮುಗೀತಲ್ಲ ಅಂತ ಅಂದ್ಕೊಂಡು ಇವತ್ತು ಟೆಂಪಲ್ಗೆ ಹೋಗಲಿಕ್ಕಿದೆ. ಕಾರಿಂಜಾಗ ಹೋಗುವಂತ ಅಂದ್ಕೊಂಡ್ವಿ, ಬಟ್ ಗುಂಡುಗೆ ಜ್ವರ ಅಲ್ಲ ಗೈಸ್, ಹಾಗಾಗಿ ಹೋಗಲ್ಲ. ನೆಕ್ಸ್ಟ್ ನೋಡು, ಯಾವತ್ತಾದರೂ ಹೋಗೋಣ. ಆಟಿದ ಅಮಾವಾಸ್ಯೆಗೆ ಕಾರಿಂಜಗೆ ಮತ್ತು ಇನ್ನೊಂದೇನೆಂದರೆ ಈಶ್ವರನ ಟೆಂಪಲ್ಗೆ ಜಾಸ್ತಿ ಹೋಗೋದು ಗೈಸ್. ಸೊ ನೋಡೋಣ, ಆದರೆ ಇಲ್ಲಿ ಉಜಿರೆಗೆ ಇಲ್ಲ ಸೂರ್ಯಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಹನಿ ಹನಿ ಮಳೆ ಬರ್ತಾ ಇದೆ ನೋಡಿ. ಅದು ದಾನ ಬಿಟ್ಟು ಬಂದ ನಂತರ ಕಹಿ ಕುಡಿಲಿಕ್ಕಿದೆ ಗೈಸ್, ಖಾಲಿ ಹೊಟ್ಟೆಗೆ. ಸೊ ಏನು ತಿಂದಿಲ್ಲ, ಕುಡ್ದಿಲ್ಲ. ಅಲ್ಲಿಗೆ ಹೋಗಿ ಬಂದು ಅದು ಆದ ನಂತರ, ಪ್ರೊಸೀಜರ್ ಆದ ನಂತರ ಕಹಿ ಕುಡಿಯೋದು. ಸೊ ನೋಡೋಣ. ಓಕೆ, ಕೀಪ್ ವಾಚಿಂಗ್. ವ್ಲಾಗ್ ಶುರು ಮಾಡಿದ್ದೇನೆ, ನಿಮಗೆ ತೋರ್ಸೋಣ ಅಂತೇಳಿ. ಸೊ ಕೀಪ್ ವಾಚಿಂಗ್. ಅಲ್ಲಿ ನೋಡಿ ಗೈಸ್, ಹೂವು ಅಲ್ಲಿ ಇಟ್ಟಿದ್ದಾರಮ್ಮ. ಅಮ್ಮ ಏನೋ ಅಂಗಡಿ ಹೋಗ್ತಿದ್ದಾರೆ ನೋಡಿ. ಅಲ್ಲಿ ಹೂವು ಇದೆ. ಈ ಥರ ಹೂವು ತುಂಬ ಬಗೆ, ಲೈಕ್ ನ್ಯಾಚುರಲ್ ಆಗಿ ಹೂವು ಸಿಗ್ತದಲ್ಲ ಗೈಸ್, ಆ ಹೂವು ಮಾತ್ರ ಯೂಸ್ ಮಾಡಲಿಕ್ಕೆ. ಆ್ಯಂಡ್ ಅಲ್ಲಿ ಬಾಳೆ ಎಲೆ ಇಟ್ಟಿದ್ದಾರೆ ನೋಡಿ. ಬಾಳೆ ಎಲೆಯಲ್ಲಿ ಇಟ್ಟು ಈ ಹೂವನ್ನ ಇಟ್ಟು ದೀಪ ಅಗರಬತ್ತಿ ಎಲ್ಲ ಹಚ್ಚಿ ಬಿಡೋದು. ನಾನು ತೋರಿಸ್ತೇನೆ ನಿಮಗೆ ಪ್ರೊಸೀಜರ್. ಓಕೆ ಗೈಸ್, ಎಂತ ಗೊತ್ತಿಲ್ಲ ನೋಡಿ, ಇಲ್ಲಿ ಕಣ್ಣಲ್ಲೇನೋ ಒಂದು ಈ ಥರ ಪಿಂಪಲ್ಸ್ ಬಿದ್ದಾಗ ಆಗಿದೆ ಗೈಸ್. ಎಂತ ಪೇನ್ ಆಗ್ತದೆ ಅಂದರೆ, ಮೊನ್ನೆ ಇಲ್ಲಿ ನೋವಿತ್ತು ಗೈಸ್ ಕಣ್ಣಿದು, ಅದೇನೋ ತಾಗಿ. ಬಟ್ ಇವತ್ತೆಂತ ಗೊತ್ತಿಲ್ಲ, ಪಿಂಪಲ್ಸ್ ಥರ ನೋಡಿ ಇಲ್ಲಿ ಬಿದ್ದಿದೆ. ಬೆಳಗ್ಗೆ ಎದ್ದಾಗ ಹಿಂಗೆ ಕಣ್ಣು ಮುಟ್ತಾನೆ ಪೇನ್ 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 ಆಗ್ತದೆ ನೋಡು. ಅದಕ್ಕೆ ಇವಾಗ ಏನಾದರೂ ಮಾಡಬೇಕು ಗೈಸ್. ಗೈಸ್, ಬಂದ್ಲು ಗುಂಡು. ಜ್ವರ ಗೈಸ್, ಜ್ವರ. 3-4 ಡೇಸ್ ಆಯಿತು ಮಲಗಿದವಳಿದ್ದಿಲ್ಲ. ಇಲ್ಲದ್ರೆ ಕಾರಿಂಜ ಟೆಂಪಲ್ ಹೋಗಂತ ಪ್ಲ್ಯಾನ್ ಮಾಡಿದ್ವಿ ಗೈಸ್. ಅವಳು ಬರಲ್ಲಂತೆ. ಉಜಿರೆಗೆ ಪೋಯಿ ಅಟ್ಲೀಸ್ಟ್ ಸೂರ್ಯಾಗಿಜ್ಜನ ಉಜಿರೆಗೆ ರಿಕ್ಷಾಡ್ ಓಪನ್ ರಿಕ್ಷಾಡ್ ಆರ್ಪುನ. ಹಾಂ, ಪೋಯ್, ಆವಾಗ ಜ್ವರ ಕಮ್ಮಿ ಆಗ್ತದೆ ಗೈಸ್, ಅಲ್ವಾ?
ಹೋಗ್ತಾ ಇದ್ದೇವೆ ನಾವು. ನಾನು ಇವಳಿಗೋಸ್ಕರ ಕಾದದ್ದು ಗೈಸ್. ಅರ್ಧ ಗಂಟೆ ಆಯ್ತು ಒಂದು ಸ್ನಾನ ಮಾಡಲಿಕ್ಕೆ ಇವಳಿಗೆ. ನಮ್ಮ ಮತ್ತೆ ಅಜ್ಜಿ ಅಲ್ಲಿ ಎದುರೆಲ್ಲ ಹೋಗ್ತಾ ಇದ್ದಾರೆ ಫ್ರಂಟಲ್ಲಿ. ಕೊಡೆ. ನೋಡಿ ಗೈಸ್, ಗುಡ್ಡೆಯಲ್ಲಿ ಹೋಗ್ತಿದ್ದೇವೆ ನಾವು. ಹನಿ ಹನಿ ಮಳೆ ಬರ್ತದೆ. ಇವತ್ತು ಇವಳು ಜ್ವರ ಕಮ್ಮಿ ಆಗ್ತದೆ. ಯಾಕೆ ಹೇಳಿ? ಇವಳು ಗ್ರಾಚಾರ ಶನಿ ಎಲ್ಲ ಬೀಳ್ತದೆ ಗೈಸ್. ಆಯ್ತಾ, ಬಂದ್ವಿ. ಅಲ್ಲಿ ಯಾರೋ ಬೇರೆಯವರು ಬಿಡ್ತಾ ಇದ್ದಾರೆ. ಸೊ ಅದಾಗ್ಲಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಗುಂಡು ಅಜ್ಜಿ ಅಲ್ಲಿದ್ದಾರೆ ಗೈಸ್. ನಾನು ಕೂದಲದ್ದು ಟವಲೆ ಬಿಚ್ಚಿಲ್ಲ, ಹಂಗೆ ಬಂದಿದ್ದೇನೆ ಸೀದಾ. ಯಾವುದೋ ಒಂದು ಫ್ಯಾಮಿಲಿ ಬಿಡ್ತಾ ಇದ್ದಾರೆ ನೋಡಿ ಅಲ್ಲಿ. ಗೈಸ್, ಇದು ಗದ್ದೆ ಗೈಸ್. ಇಲ್ಲಿಂದ ಹಾಗೆ ಹೋದರೆ ಮುಂದೆ TB cross connect ಆಗ್ತದೆ. ಇಲ್ಲಿ ನೋಡಿ, ಆ ತೋಡಲ್ಲಿ ಮಿಡ್ಲಲ್ಲಿ ನಿಂತು ಬಿಡುದು ಗೈಸ್. ಇದು ಗುರಾಯಿಸ್ತಿದೆ. ಅಲ್ಲಿ ನೋಡಿ, ಇನ್ನೊಂದು ಇನ್ನೊಂದು ಫ್ಯಾಮಿಲಿ ಬರ್ತಾ ಇದೆ. ನಮ್ಮ ಅಮ್ಮ ಕೈ ಸಾವಿರದಾಯ್ತು, ಅವರು ಹೊರಟರು. ಇನ್ನು ಇವಾಗ ನಾವು let's go. ಹೋಗು ಹೋಗುವ. ಊದುಬತ್ತಿ ಹಚ್ಚುತ್ತವಳೆ ನಮ್ಮ ಗುಂಡಮ್ಮ. ನೋಡಿ ಗೈಸ್, ಅಲ್ಲಿ ಆಲ್ರೆಡಿ ಒಬ್ಬದು ಬಿಟ್ಟಿರೋದು ಹೋಗ್ತಾ ಇದೆ ಅಲ್ಲಿ. ಓ ಗೈಸ್, ಅಗರಬತ್ತಿ ಹಚ್ಚಕ್ಕೂ ಬರಲ್ಲ ಗೈಸ್ ಇಲ್ಲಿಗೆ. ನೋಡಿ ನೋಡಿ ಗೈಸ್, ಆ ಕಡೆಯಿಂದ ಯಾರೋ ಬಿಟ್ಟಿದ್ದಾರೆ. ದಾನ ದಾನ ಬಿಟ್ಟಿದ್ದಾರೆ. ಬಿಟ್ಟವ್ರೇ ಬಿಟ್ಟವ್ರೇ. ಎಸ್, ಕೂತ್ಕೊಳ್ಳ. ಇಲ್ಲಿ ನೋಡಿ ಗೈಸ್, ನೀರಲ್ಲಿ ಕೂತಿದ್ದೇವೆ. ನನ್ನ ಅರ್ಧ ಪ್ಯಾಂಟ್ ಚಂದಾಗಿದೆ. ಅಮ್ಮ ಬೈತಿದ್ದಾರೆ, ಗಟ್ಟಿ ಪತ್ತೊಂದು ಮಾರೈತಿ ಮೊಬೈಲ್, ನೀರು ಬೂರುಣು ಅಂತ. Let's go guys. ಆಯಿತು ಆಯಿತು ಗೈಸ್, ಹೊರಟ್ವಿ ನಾವು. ನೋಡಿ, ಅಲ್ಲಿ ಒಬ್ಬರು ರೆಡಿ ಆಗಿದ್ದಾರೆ ಗೈಸ್. ಆಯಿತು, ನಾವು ಹೊರಟ್ವಿ. ಹಾಂ, ಎಲ್ಲ ಹೋಗಿ ಬಂದು ಹೋಗಿ ಬಂದು ಕೆಸರಾಗಿದೆ ಗೈಸ್. ಆ್ಯಂಡ್ ಇನ್ನು ಹೋಗಿ ಕಹಿ ಕುಡಿಯುವುದು.
Yes baby. Guys, ಬಂದ್ವಿ ಮನೆಗೆ. ನಾನೊಂದು ಟವಲು ಹಾಗೆ ಇದೆ ಗೈಸ್. ಸ್ವಲ್ಪ ಕಾಲಿಗೆ ನೀರು ಹಾಕುವ, because ಕೆಸರಾಗಿದೆ ಕಾಲಲ್ಲಿ. ಆ್ಯಂಡ್ ಗುಂಡು ಓಕೆ ಅಂತಂದ್ಲು. ಓ ಸಾರಿ ಗೈಸ್, ಬೀಳ್ಸಿದೆ. ಗುಂಡು ಓಕೆ ಅಂತಂದ್ಲು ಗೈಸ್. ಟೆಂಪಲ್ ಹೋಗೋಣ ಸೂರ್ಯಕ್ಕೆ. ಸೂರ್ಯ ಅವರು ಉಜಿರೆ ಸೂರ್ಯಕ್ಕೆ ಹೋಗೋಣ ಅಂತಂದ್ಲು. ರಶ್ ಇರ್ತದಂತೆ, ಆದರೂ ಹೋಗುವ. ಈಗ ಹಾಕಿಕೊ ನೀನು. ಸೊ ಇವಾಗ ಕೈಪೆ ಕುಡಿಯೋ ಸಮಯ. ಕಹಿ ಕಹಿ ವರ್ಷದಲ್ಲಿ ಒಂದ್ಸರಿ ಕುಡಿಯೋದು ಗೈಸ್ ಅದನ್ನ. ಸೊ ಒಳ್ಳೇದಂತೆ. ಅದ್ರ ಬಗ್ಗೆ ಐಡಿಯಾ ನಂಗೆ ಗೊತ್ತಿಲ್ಲ. ಫುಲ್ ಅಜ್ಜಿ ನೀರು ಹಾಕಿ ಗುಡಿಸಿ ಕ್ಲೀನ್ ಮಾಡಿ ಹೋದದ್ದು ಗೈಸ್. ಅವ್ರದ್ದು ಬೆಳಿಗ್ಗೆ ಎದ್ದ ತಕ್ಷಣ ಇದೇ ಕೆಲಸ. ಇಲ್ಲೆಲ್ಲ ಫುಲ್ ನೀರು ಹಾಕಿ ಗುಡಿಸೋದು ಎರಡು ಸರಿ, ಇಲ್ಲೊಂದು ಸ್ವಲ್ಪ ನೀರು ಹಾಕಿ ಗುಡಿಸೋದು, ಇದೇ ಕೆಲಸ ಅಜ್ಜಿದು. ಡೈಲಿ ಮಾಡಬೇಕು ಅವರಿಗೆ ಅದು. ಆ್ಯಂಡ್ ಇವಳು ನೋಡಿ, ನೀನು ಯಾಕೆ ಬರಲಿಲ್ಲ? Hello, excuse me. ಹೋದ್ಲು ಗೈಸ್. ಓ, ನನ್ನ ಜಿಮ್ ಅಕ್ಕಂದು ಕಾಲ್ ಬರ್ತಿದೆ. ಅಮ್ಮ ಕಹಿ ತಂದು ಕೊಟ್ಟರು, ಇಷ್ಟೇ ಕುಡಿಯಲ್ಲ ಅಂತೇಳಿ ಸ್ವಲ್ಪ ತಂದು ಕೊಟ್ಟಿದ್ದಾರೆ. ಆ್ಯಂಡ್ ಇವಳಿಗೆ ಜಾಸ್ತಿ ಕೊಡ್ತಾರೆ, ಯಾಕಂದ್ರೆ ಇವಳಿಗೆ ನಂಜಿ ಮಸ್ತಾರೆಲ್ಲ ಜಾಸ್ತಿ ಉಂಟಲ್ಲ ಗೈಸ್, ಅದಕ್ಕೆ.
ಜಾಸ್ತಿ ಕೊಟ್ಟಿದ್ದಾರಲ್ಲ.
ಮಂತೇರು ಬಲೆ. ಹಾಂ, ಕುಡಿಯೇ ಗೈಸ್. ಇವಳ ರಿಯಾಕ್ಷನ್ ನೋಡು. ಕುಡಿಯಮ್ಮ, ಕುಡಿ. ಡಂಡರ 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 ಡನ್.
ಬೋಡೆ.
ಪಪ್ಪ ಕೊರ್ಪೇರಿ ಬರೀತೆ. ಅದರಲ್ಲಿ ಸಹ ಕೇಳುದು ಇರುದು ಸ್ವಲ್ಪ ಗೈಸ್. ಪಪ್ಪಗಂತೆ ಬಡಿ ಅಂತೆ. ಆ ಆ. ಕುಡಿ ಕುಡಿ, ಡವ್ ಮಾಡ್ತಾವಳೆ. ಕುಡಿಯೇ ಕುಡಿಯೇ. ಕಣ್ಣು ಕಣ್ಣು ಮುಚ್ಚಿದ್ ಬಾರು ಮಂಗಲೆ ಕಣ್ಣು ಮುಚ್ಚಿ. ನಿಮ್ಮ ಮನೆಯಲ್ಲಿ ಮಕ್ಳಿಗೆ ಆಟ ಮಾಡ್ತಾರೆ ಗೈಸ್. ಕುಡಿತಾವಳೆ ಕುಡಿತಾವಳೆ. ಆ ಆ ಕುಡಿ ಕುಡಿ. ಶಾಂತಿ ಸಮಾಧಾನದಿಂದ ವರ್ತಿಸಬೇಕು. ಉಬ್ಯೋಚಿ ಕೆರುವೆ ಬೇತೆನ್ನಿ. ಅಷ್ಟೇ ಗೈಸ್, ಆಯಿತು. ಆ್ಯಂಡ್ ಇವಾಗ ನಾನು ಕುಡಿತೀನಿ ಗೈಸ್. ಈಗ ಮುಖ ನೋಡಿ ಗೈಸ್, ಕುಡ್ದವರ ಮುಖ ಹಿಂಗೆ ಇರ್ತದೆ ಗೈಸ್. ಅವಳು ಆ ಥರ ಮಾಡ್ಲಿಕ್ಕೆ ರೀಸನ್ ಅಂತ ಗೊತ್ತಾ? ಅವಳು ಇದು ಸೆಕೆಂಡ್ ಟೈಮ್ ಕುಡಿದು. ಅವತ್ತು ಕೂಡ ನಮ್ಮ ಮನೆಯಲ್ಲಿ ಕುಡ್ದದ್ದು. ಸೊ ಇವಾಗ ನಾನು ಕುಡಿತೀನಿ. ಆ.
ಚಾ.
ಏ. ಇಲ್ಲಿ ನೋಡಿ, ಚಳಿ ಚಳಿ ಆಗ್ತಿದೆ. ಇದು ತಿಂದು, ಇದು ಕುಡ್ದಾದ ನಂತರ ನಾವು ಸಕ್ಕರೆ ಬಾಯಿಗೆ ಹಾಕೋತಿದ್ವಿ ಗೈಸ್. ಇವತ್ತು ಹಾಕೊಳ್ಳಲ್ಲ ನಾನು, because ನಾನು ಈಗ ದೊಡ್ಡವಳಾಗಿದ್ದೇನೆ.
ಆಂಜೋರ ಮಂತಿತ್ಲ ಕೈಪೆ ಜನ ಕೈಪೆ.
ಕಹಿ ಕಹಿ ಗೈಸ್.
ಆಯ್ತಾ ಮರ, ಕಣ್ಣು ಪೂರ ಮಿತ್ತ ಇದೆ ಕಂಡು.
<laughs> ಕಣ್ಣು ಮಿತ್ತದಾದದಿಂದ ಎನ್ನ ಮುಲ್ಪ ಕಣ್ಣುದೆಲ್ಲ ಪಿಂಪಲ್ಸ್ ಬೂರ್ದಿಂದ ತೋಜನ.
ಪಿಂಪಲ್ ಅದು ಕುರಿ ಬರ್ತೀರಿ ಕಣ್ಣಲ್ಲಿ.
ಎಂತದ ಗೈಸ್, ಮೊನ್ನೆ ಇಲ್ಲಿ ಇವತ್ತಿಲ್ಲಿ ಎಂತ ಆಗ್ತಿದೆಯೋ ಗೊತ್ತಿಲ್ಲ. ಕಣ್ಣಿಗೆ ಕಣ್ಣಿಗೆ ಸಹ ಕಣ್ಣಾಗ್ತಾರೆ ಗೈಸ್. ಟೈಮ್ 9:30 ಆಯಿತು. ಸೊ ಹಿಂಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ, ನಾನು ಗುಂಡು ಸೇರ್ಕೊಂಡು ಮಾಡಿದ್ವಿ. ಆ್ಯಂಡ್ ಟೆಂಪಲ್ ಹೋಗೋಣ ಅಂದ್ಕೊಂಡಿದ್ವಲ್ಲ ಸೂರ್ಯಕ್ಕೆ. ಸೊ ಹಾಗೆ ಸೂರ್ಯಕ್ಕೆ ಹೋಗೋಣ ಅಂತ ಅಂದ್ಕೊಂಡಿರ್ಬೇಕಾದ್ರೆ ಅಂತೂ ಗುಂಡು ರಜೆ ಇದ್ದಾಳಲ್ಲ, ಸೊ ಜ್ವರನು ಲೈಟಾಗಿ ಸ್ವಲ್ಪ ಕಡಿಮೆ ಇದೆ. ಸೊ ಹಾಗಾಗಿ ಮೊನ್ನೆ ನಾವು ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ವಲ್ಲ, ಹಾಗಾಗಿ ಹೋಗೋಕ್ಕಾಗಿರಲ್ಲ. ಇವತ್ತು ಹೋಗೋಣ ಅಂತ ಅಂದ್ಕೊಂಡ್ವಿ ಸಡನ್ಲಿ. ಸೊ ಹಾಗಾಗಿ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತೇಳಿ ಹೇಳ್ದೆ ನಾನು. ಹೋದ್ಲಿ ಇವಾಗ ರೆಡಿ ಆಗೋಕ್ಕೆ ಅಂತೇಳಿ, ಡ್ರೆಸ್ ತೊಗೊಂಬರ್ತೀನಿ ಅಂತೇಳಿ. ಆ್ಯಂಡ್ ಚೂಡಿ ಹಾಕೋತೇನೆ ನಾನು. ಸಾರಿ ಉಟ್ಟು ಉಟ್ಟು ಸಾಕಾಗೋಗಿದೆ ನನಗೆ. ಮಾಡೋಣ, ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನ್ ಇದು. ಇಲ್ಲೇ ಹತ್ತಿರ ಟೆಂಪಲ್ಗೆ ಹೋಗಿ ಬರೋಣ ಅಂದ್ಕೊಂಡ್ವಿ, ಬಟ್ ಟೈಮ್ ಆಗಿಲ್ಲಲ್ಲ, ಹೋಗಿ ಬರೋಣ ಅಂದ್ಕೊಂಡ್ವಿ ಸುಬ್ರಹ್ಮಣ್ಯಕ್ಕೆ. ಹಾಗಾಗಿ ಗೆಟ್ ರೆಡಿ ವಿತ್ ಮೀ ಮಾಡೋಣ ಸಿಂಪಲ್ ಆಗಿ ಅಂತ ಅಂದ್ಕೊಂಡು ಇಲ್ಲಿ ಟ್ರೈಪಾಡ್ ಇಟ್ಟಿದ್ದೀನಿ ಗೈಸ್. ನಾನು ರೆಡಿ ಆದ ನಂತರ ನಿಮಗೆ ಆಮೇಲೆ ಸಿಗ್ತೀನಿ. So get ready with me ನೋಡಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ ಐಡಿಲಿ ಮೆನ್ಷನ್ ಮಾಡಿರ್ತೇನೆ, ಸೊ ಅಲ್ಲೋಗಿ ನೋಡಿ. Okay, let's get ready guys. Okay, bye, ಆಮೇಲೆ ಸಿಗ್ತೀನಿ ರೆಡಿಯಾಗಿ. ಗೈಸ್, ನಾನು ಇಲ್ಲಿ ವ್ಲಾಗ್ ಮಾಡ್ತಿದ್ದೇನೆ, ಅವಳು ಅಲ್ಲಿ ಮಾಡ್ತಿದ್ದಾಳೆ ಗೈಸ್, ಹಳೆ ಮೊಬೈಲಲ್ಲಿ. ಸೊ ಹೊರಡಾಯಿತು ನಮ್ಮದು, ಹೊರಟ್ವಿ.
ಹೊಸ ಯೂಟ್ಯೂಬ್ ಚಾನಲ್ ಇದೆ.
ಹಾಂ, ಹೊರಟಾಯಿತು ಗೈಸ್. ನಾಗೇಶನಿಗೆ ಕಾಲ್ ಮಾಡಿದೆ. ಇಲ್ಲೇ 10 ಓ ಕ್ಲಾಕ್ ಆಯ್ತಲ್ಲ? 10 ಓ ಕ್ಲಾಕ್ ಆಯಿತು. ನಾನು ಈ ಚೂಡಿ, ಹಳೇ ಚೂಡಿನ ಹಾಕೊಂಡಿದ್ದೇನೆ ಗೈಸ್, because unexpected guys ಆಯಿತಾ. ಹೋಗುದು ಸೂರ್ಯಕ್ಕೆ ಅಂತಿತ್ತು, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಕಟೀಲಿಗೆಲ್ಲ, ಸಾರಿ, ನೋಡಿ ಕಟೀಲಿದೇ ಬರ್ತಾ ಇದೆ ನನಗೆ.
ಫೋಟೋ.
ಶೇಲೆ ಮಾಡ್ತಿದ್ದಾಳೆ. ಕಟೀಲಿಗೆಲ್ಲ, ಸಾರಿ, ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೇವೆ ಗೈಸ್. ಹಾಗಾಗಿ ಅನ್ಪ್ಲ್ಯಾನೆಡ್ ಇದು. ಒಟ್ರಾಶಿ ಬೇಗ ಬೇಗ ಹೊರಟದು ಗೈಸ್ ಅಷ್ಟೇ. ಕೂದಲು ಸ್ವಲ್ಪ ವೆಟ್ಟೆ ಇದೆ. ಸೊ ಯಾ, ಆ್ಯಂಡ್ ಮೊನ್ನೆದು ಕಟೀಲಿದು ಸಾರಿ ಇಲ್ಲಿ ಒಗ್ದು ಒಣಗಾಕ್ಲಿಕ್ಕೆ ಹಾಕಿದ್ದಾರೆ ಅಜ್ಜಿ, ಒಣಗ್ತದೆ ಸ್ವಲ್ಪ ಅಂತೇಳಿ. ಸ್ವಲ್ಪ ಅವಳು ಜ್ವರದವಳು ಗೈಸ್, ನೋಡಿ ಹೆಂಗೆ ರೆಡಿ ಆಗಿದ್ದಾಳೆ. ಯಾ, ಅವಳು ಹೊಸ ಡ್ರೆಸ್ ಗೈಸ್, ಬರ್ಡೇದು.
ನಮ್ಮ ಅಕ್ಕ ಕೊಡ್ಸಿ.
ಆ್ಯಂಡ್ ಇವಾಗ ಅಕ್ಕ ಕೊಡ್ಸಿದಂತೆ. ಇವಾಗ ಹೋಗ್ಬೇಕಾದ್ರೆ ORS ಕೊಡಿಸ್ಬೇಕು ಗೈಸ್, ಫುಲ್ ಸುಸ್ತಾಗಿದ್ದಾಳೆ ಡೌರಾಣಿ. ಆ್ಯಂಡ್ ಇವಾಗ ಬರ್ತಾನೆ ನಾಗೇಶ, ಇನ್ನು ಹೋಗುದು ಗೈಸ್. ಟೋಟಲಿ ಅನ್ಎಕ್ಸ್ಪೆಕ್ಟೆಡ್ ಆಯ್ತಾ, ಅನ್ಪ್ಲಾನ್ಡ್ ಇದು.
Comment box.
Totally unexpected ಆಯ್ತಾ. ನಾವು ಸುರಿಯಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ, ಟೆಂಪಲ್ಗನ್ನ, ದೇವಸ್ಥಾನಕ್ಕೆ. ಸೊ ಅತ್ತೆ ಸುಬ್ರಹ್ಮಣ್ಯಗರು ಪೋದು ವರ್ಕನ್. ಹಾ, ಬೇಗ ಪೋಡಿತ್ತನ ಇತ್ತೆ ಪಿದಾರ್ದ ಏನಾತಿ. Guys, this is my outfit. Already ಇದನ್ನ ನೋಡಿದ್ದೀರಾ, ಬಟ್ ಸ್ಟಿಲ್ ಇಷ್ಟೇ ಗೈಸ್, ನಾಗೇಶ ಬಂದು ನಿಂತಿದ್ದಾನೆ, ಬೈತಾನೆ ಇವಾಗ, ಆಯ್ತಾ? ಸೊ let's go. ಆತು ಪೊರ್ತು ಮುಟ್ಟ ಉಂಡ ಸುಬ್ರಹ್ಮಣ್ಯ ಬರ್ಪೆ. ಅಜ್ಜಿ ಕುತ್ಕೊಂಡಿದೆ. ನಾಗೇಶ ನೋಡಿ, ಮುಖ ಮುಚ್ಕೊಂಡಿದ್ದಾನೆ. ಅಲ್ಲ, ನಾವು ಬರ್ಬೇಕಾದ್ರೆ ಇದನ್ನು ಓಪನ್ ಮಾಡ್ಬೇಕಂತ ಗೊತ್ತಿಲ್ಲ ಮಾರ್ರೆ ನಿಂಗೆ. Let's go guys, ಹೋಗುವ. ಅವನಿಗೆ ಇವತ್ತು ಲಾಸ್ ಆಯ್ತು. ಇವತ್ತು ನಾನು ಜಿಮ್ಮಿಗೆ ಹೋಗ್ಲಿಲ್ಲಲ್ಲ ಗೈಸ್. ಓ ಶಿಟ್. ದಾಲ ಅಪ್ಪ ಬಿಡು ಗೈಸ್. ನಿನ್ ಜೊತೆ ಧರ್ಮಸ್ಥಳಕ್ಕೆ ಡ್ರಾಪ್ ಮಾಡು ಅಂತ ಹೇಳುದು. ದೊಡ್ಡ ಜನ ಆಗ್ತಿದ್ದಾನೆ. ಬೇರೆ ಬಾಡಿಗೆ ಉಂಟಂತ ಅವನಿಗೆ. ಅದೊಂದು ಜನ ಉಂಡು. ನಾನು ಇನ್ನೊಂದು ಮೊಬೈಲ್ ಅವಳು ಮನೆಯಲ್ಲಿ ಬಿಟ್ಟು ಬಂದಿದ್ದಾಳೆ ಗೈಸ್. ಮತ್ತೆ ಟರ್ನ್ ಮಾಡಿ ಹೋಗ್ತಾ ಇದ್ದೇವೆ. ಆ್ಯಂಡ್ ಅವನು ಬೈತಾ ಇದ್ದಾನೆ ನೋಡಿ. ಕದಂ ಬೈತಿದ್ದಾನೆ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅದು ಬೈತಾರ ಗೈಸ್. ಇವಳು ಬಿಟ್ಟು ಬಂದದ್ದು. ಇವಳು ಫೋಟೋ ತೆಗಿತಾ ವ್ಲಾಗ್ ಮಾಡ್ತಿದ್ಲು ಗೈಸ್. ಆಡದೆ ಅವನ್ ಪೂರ ನೆನಪು ಕೊಟ್ಟು ಇವನು. ಯಾಕಂದ್ರೆ ಇದ್ರಲ್ಲಿ ಚಾರ್ಜ್ ಮುಗ್ದಾಗ ನಂಗೆ ಸಾಂಗ್ ಬೇಕಲ್ಲ ಗೈಸ್, ಸಾಂಗ್ ಕೇಳಬೇಕಲ್ಲ, ಅದಕ್ಕೆ. ಮನೆಗೆ ಬಂದು ತಗೊಳೋದು ಗೈಸ್. ನೋಡಿ ಇಲ್ಲಿ ಕೊಡು, ನಾನೇ ಬ್ಯಾಗಲ್ಲಿ ಹಾಕ್ತೀನಿ. ಇದರಲ್ಲಿ ಸೇಲೆ ಮಾಡ್ತಿದ್ಲು ಈ ಮೊಬೈಲಲ್ಲಿ ಗೈಸ್. ಬಸ್ ಸಿಕ್ತು. ಆ್ಯಂಡ್ ನಾವು ಈ ಸರಿ ಫ್ರಂಟಲ್ಲಿ ಕೂತಿದ್ದೇವೆ ನೋಡಿ. ಅಲ್ಲಿ ಅಲ್ಲಿ ಡ್ರೈವರ್ ಇರೋದು. ಆ್ಯಂಡ್ ನಾವಿಲ್ಲಿ ಫ್ರಂಟಲ್ಲಿ ಕೂತಿದ್ವಿ. ಸೊ 10 10:40 ಗೈಸ್. ಅಂತ ಜೋರು ಮಳೆ. ಆ್ಯಕ್ಚುಲಿ ನಾನು ಹೇಳಿದೆ ಅಲ್ಲಿ ಉಜಿರೆಯಲ್ಲಿ ORS ತಗೊಡ್ತೇನೆ ಅಂತ. ಬಟ್ ಜೋರು ಮಳೆ ಅಲ್ಲ, ಬೇಡ ಅಂತಂದ್ಲು ಅವಳು. ಇಲ್ಲಿ ಎಂತ ಇವಾಗ ಇದು ಬಿಟ್ಟರೆ ಮತ್ತೆ ನೆಕ್ಸ್ಟ್ ಬಸ್ ಗೈಸ್.
ಇದು 11 ಗಂಟೆಗೆ ಯಾರಿಗೆ?
ಕೂತಿದ್ದೇವೆ ಇಲ್ಲಿ ಇಬ್ಬರು ಸಹ. ಆ್ಯಂಡ್ ಟಿಕೆಟ್ ಎಲ್ಲ ಮಾಡಿ ಆಯಿತು ಗೈಸ್. ಓ ಸಾರಿ, ಇವಳದು ಛತ್ರಿ ಬಿತ್ತು. ಆ್ಯಂಡ್ ಕಂಡಕ್ಟರ್, ಸಾರಿ, ಡ್ರೈವರ್ ಕೂಡ ಬಂದರು ನೋಡಿ. ಡ್ರೈವರ್ ಕೂಡ ಬಂದರು. ಆ್ಯಂಡ್ ಗೈಸ್, ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಅಲ್ಲಿ ನೋಡಿ 62 ಕಿಲೋಮೀಟರ್ಸ್ ಇದೆ. 12 o'clock guys, just reach ನೋಡಿ. ಇನ್ನೂ ಇಳಿದಿಲ್ಲ, ಇಳಿಬೇಕಷ್ಟು. ಹಾಂ, ಯಾರಿವಳು ನಾಗವಳ್ಳಿ? ಗೈಸ್, ಅಲ್ಲಿಂದ ಧರ್ಮಸ್ಥಳದಿಂದ ಎದ್ದು ಇಲ್ಲಿವರೆಗೂ ನಾನ್ ಸ್ಟಾಪ್ ಟಾಕಿಂಗ್ ಗೈಸ್.
ಬಂದಿದ್ದೆ ಗೊತ್ತಾಗಿಲ್ಲ.
ಬಂದಿದೆ ಗೊತ್ತಾಗಿಲ್ಲ. Gossip gossip. ಆ ಬರ್ಸ ಬರೋದು ಗೈಸ್. ಮಳೆ ಗೈಸ್. ಹೋಗ್ತಾ ಇದ್ದೇವೆ ಬಸ್ಸಿಂದ ಇಳಿದು.
ಥಂಡಿ ಗೈಸ್, ಮೊನ್ನೆ ಜ್ವರ.
ಅದರಲ್ಲಿ ಬೇರೆ ಇವಳ ಹಾಡು ಗೈಸ್, ಬಂದ ಬಂದ ಮೇಘರಾಜ ಅಂತ.
ಇಬ್ರು ಹೀಲ್ಡ್ ಹಾಕಿದ್ದೇವೆ ನೋಡಿ ಅಂತೆ. ಟಕ್ಕ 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 ಅಂತ ಸೌಂಡ್ ಆಗ್ತದೆ. ಏ, ನನ್ನ ಮೊಬೈಲ್ ಚಂಡಿ ಮಾಡ್ತಿದ್ದಾರೆ ಗೈಸ್, ನೋಡಿ.
ಎಂಗಿಲ್ ಚೆನ್ನೆಲ್ಲ ಐಫೋನ್.
ನಂದು ಐಫೋನ್ ಚಂಡಿ ಆಗ್ಬಾರ್ದು ಗೈಸ್ ಅಷ್ಟೇ. ಹೋಗ್ಬೇಕಾ? ಯಾರು ಅಂದ್ರು ಛತ್ರಿ ಬೇಡ ಬೇಡ ಸಿಸ್ ಬೇಡ ಅಂತ. ಇಲ್ಲಿ ನೋಡಿ ಎಷ್ಟು ಹೆಲ್ಪ್ ಆಗ್ತದೆ. ಆದ್ರೂ ಚಂಡಿ ಮಾಡಿದಾಳೆ ನೋಡಿ.
ಬೇಡ ಅಂತ ಹೇಳಿರ್ಲಿಲ್ಲ, ಬೇಕಾ ಅಂತ ಕೇಳಿ.
ಮಳೆ ಗೈಸ್, ಮಳೆ ಗೈಸ್. ಬಂದ್ವಿ. ಚಪ್ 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 ಚಪ್. ಎಲ್ಲ ಸೈಡಲ್ಲಿ ನಿಂತಿದ್ದಾರೆ ಗೈಸ್ ಮಳೆಗೆ. ಜಡಿ ಜಡಿ ಮಳೆಗೆ ನಮ್ಮ ಪಯಣ ದೇವಸ್ಥಾನದ ಕಡೆಗೆ. ಒಂದು ಬೇಗ ಬೇಗ ದರ್ಶನ ಆಯಿತು ಗೈಸ್ ನಮ್ಮದು. ಒಳಗೆ ಪ್ರಸಾದ ಇಸ್ಕೊಂಡು ಬಂದು. ಇನ್ನು ಊಟ ಮಾಡ್ಬೇಕು ಗೈಸ್, ಊಟಕ್ಕೆ ಹೋಗುದು. ಹಸಿವು ಆಗ್ತದೆ, ಸಖತ್ ಹಸಿವು ಆಗ್ತದೆ. Wow, nice.
ದೇವರು ನನಗೂ ಸಹ ಒಳ್ಳೆದು ಮಾಡಿ.
ಓಕೆ ಗೈಸ್, ಊಟಕ್ಕೆ ಹೋಗೋಣ. Let's go. ಬನ್ನಿ ಬನ್ನಿ ಜನರೇ. ಗೈಸ್, ಒಂದು ಫೋಟೋ ತೆಗ್ಸೋಣ ಅಂತಿದ್ವಿ, ಬಟ್ ಯಾರಿಲ್ಲ ಫೋಟೋ ತೆಗೆಯೋರು. ಸೊ ನಮ್ದು ನಾವೇ ತಗೊಳ್ಳೋಣ. ಬಾಯ್, ಮುಂದೆ ಹೋಗ್ಬಾ. ವೆಯ್ಟ್ ಗೈಸ್, ನಂದು ಸಬ್ಸ್ಕ್ರೈಬರ್ ಅಂತ. I Mann please, I Mann play. ಏನ ಬರ್ಸತ್ತೆ?
ಭಯಂಕರ ಬರ್ಸತ್ತ.
ಅಂದು ಇಂಗ್ಲೀಷ್ ಫೋಟೋ ತೆಪ್ಪರಿ. ಇವ್ರ ಜೊತೆ ನಾನು ಫೋಟೋ ತೆಗಿಸುವ ಗೈಸ್, ಆಯ್ತಾ? ಗೈಸ್, ನಮ್ಮ ಸಬ್ಸ್ಕ್ರೈಬ್ ಸಿಕ್ಕಿದ್ರಲ್ಲ, ಅವ್ರ ಜೊತೆ ಒಂದು ಫೋಟೋ ತೆಗಿಸಿದ್ರು ಗೈಸ್. ಬಲ್ಲದೆ ಪೋಯ್ದಿ.
ನೋಡಿ ಅಂಚತ್ತು ಮಾರ್ರೆ, ಅಲ್ಪ ಒಬ್ಬ
ದದಿ ಮುಲ್ಪದಿ.
ಅಲ್ಪ ಕಣ್ಣುಂಚ ಮಿತ್ತು ಬಿಡ್ತೆ ತಿರ್ತತ್ತೆ.
ಅವ್ರ ಜೊತೆನೆ ಎಂಚಿನ ಹೆಸರೆಂತ ಕೇಳಿಲ್ಲ ಗೈಸ್. ಅವ್ರು ನಮ್ದು ವಿಡಿಯೋ ನೋಡ್ತಾರಂತೆ. ಸೊ ಅವ್ರ ಜೊತೆನೆ ಒಂದು ಫೋಟೋ ತೆಗಿಸಿದ್ರು ಗೈಸ್. ಯಾರ ಜೊತೆ ತೆಗಿಸುವ ಅಂತ ಹೇಳಿ ವೇಟ್ ಮಾಡ್ತಾ ಇದ್ವಿ. ಅಷ್ಟೊತ್ತಿಗೆ ಅವ್ರು ಬಂದು, ದೇವ್ರು ಬಂದಾಗಿ ಖುಷಿ ಆಯ್ತು. ಎಸ್ಕೊ ಊಟ ಮಾಡಕ್ಕೆ ಹೋಗೋಣ ಗೈಸ್, ರಶ್ ಇದೆ ಗೈಸ್. ಕ್ಯೂ ನೋಡಿ ಗೈಸ್ ಊಟಕ್ಕೆ. ಆ? ಊಟ ಆಯಿತು, ಹೊರಟ್ವಿ ನಾವಿವಾಗ. Let's go. ಅದು ನಡ ನಾವು ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೇವೆ. ಗುಂಡುದೊಂದು ಭಾಷಣ ಆಗ್ತದೆ ಗೈಸ್. ಓ ದೇವ.
ನಾಡೊಂದು ಬರುವುದಿಲ್ಲ.
ಬಸ್ ಸಿಕ್ತು ನಮಗೆ, 1:53 ಆಯಿತು. ಆ್ಯಂಡ್ ಬಸ್ಸಲ್ಲಿ ನಾವೇ ಗೈಸ್, ಅಲ್ಲೊಬ್ಬರಿದ್ದಾರೆ, ಅವ್ರು ಯಾರಂತ ಗೊತ್ತಿಲ್ಲ. ಆ್ಯಂಡ್ ನಾವೆಂತ ಗೊತ್ತಾ, ಇವಳಿಗೆ ಆಗ್ತಿಲ್ಲ ಅಂದಿತ್ತು ಗೈಸ್. ನಾನು ಸ್ವಲ್ಪ ಚರ್ಮುರಿ ಒಂದು ಮತ್ತು ಸೌತೆಕಾಯಿ ತೊಗೊಂಡೆ ಅಷ್ಟೇ. ಸೊ ಅವಳಿಗೆ ಒಂದು ಸ್ವಲ್ಪ ವೀಕ್ನೆಸ್ ಥರ ಆಗ್ತದೆ ಅಂತೆ. Let's go guys. ಏಯ್, ಎಂತ ಕುಡುಪುದು? ಮಳೆಗೆ ಟೆಂಪಲ್ ಅಲ್ಲ ಗೈಸ್, ಓನ್ ವೆಹಿಕಲ್ ಇದ್ದರೆ ಬರ್ಬೋದು, <laughs> ಬಸ್ಸಲ್ಲೆಲ್ಲ. ಬಸ್ ಆ್ಯಂಡ್ ಹೋದ ಕೂಡಲೇ ದರ್ಶನ ಆಯಿತು, ಅದೊಂದು ಪ್ಲಸ್ ನಮಗೆ. ಇಲ್ಲದ್ರೆ ಇಷ್ಟು ಬೇಗ ಆಗ್ತಿರಲಿಲ್ಲ ಅಲ್ಲನಾ? ನಾವು ಹೊರಟಿದ್ದು ಲೇಟು, ಬಟ್ ನಮಗೆ ದರ್ಶನ ಆಗಿದ್ದು ಬೇಗ ಗೈಸ್. ಹಾಗಾಗಿ ಇವಾಗ ಬಸ್ ಕೂಡ ಬೇಗ ಸಿಕ್ತು. ಇನ್ನು ಮನೆಗೆ ಹೋಗಿ ರೀಚ್ ಆಗಬೇಕಾದ್ರೆ ಗೊತ್ತಿಲ್ಲ ಎಷ್ಟು ಗಂಟೆ ಆಗುತ್ತೆ ಅಂತ. I think 4:30ಯಲ್ಲಿ ಆಗ್ಬೋದಲ್ಲ? 5 ಓ ಕ್ಲಾಕ್ ಒಳಗಡೆ ಗೈಸ್. ಆಗ ಬೀಳ್ತೇನೆ ಬೀಳ್ತೇನೆ ಅಂತ ಹೇಳ್ತಿದ್ಲು. ಮತ್ತೆ ಊಟ ಆಗಿ ಮತ್ತೆ ನಾವು ಯಾರಿಗಾದ್ರೂ ಊಟ ಆದ ತಕ್ಷಣ ಎನರ್ಜಿ ಗೈಸ್, ಅವಳಿಗೆ ಎನರ್ಜಿ ಇಲ್ಲ. ನನಗೆ ಸುಸ್ತಾಗ್ತಿದೆ, ತಲೆ ತಿರುಗ್ತಿದೆ ಸಿಸ್ಸು, ನಾನು ಬೀಳ್ತೇನೆ ಈಗ ಅಂತ. ಮತ್ತೆ ವಾಪಸ್ ಮತ್ತೆ ವಾಪಸ್ ದೇವಸ್ಥಾನ ಒಳಗಡೆ ಹೋಗಿ ಸ್ವಲ್ಪ ಕೂತು ಸುಧಾರಿಸ್ಕೊಂಡು ವಾಶ್ರೂಮ್ ಕರ್ಕೊಂಡೋಗಿ ಬಂದದ್ದು ಗೈಸ್. ಇವಾಗ ಬೆಟರ್. ಚರ್ಮುರಿ ತಿನ್ನೋಣ ಗೈಸ್. ನೋಡಿ ಇಲ್ಲಿ ಚರ್ಮುರಿ.
ಖಾರ ಖಾರ ಚರ್ಮುರಿ.
ಗೈಸ್, ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ನೀವು ನೋಡಿರ್ತೀರಾ ಕ್ಲಿಪ್ಪಿಂಗಲ್ಲಿ. ಸೊ ಅವರೇ ಬಂದು ಮಾತಾಡ್ಸಿದ್ದು, ಖುಷಿ ಆಯ್ತು ನನಗೆ. ಅವರ ಜೊತೆ ಫೋಟೋ ತೆಗಿಲಿಕ್ಕೆ ಕೇಳಿದ್ದು ಗೈಸ್. ಒಂದು ಬಂದಿದ್ದಕ್ಕೊಂದು ಪ್ರೂಫ್ ಬೇಕಲ್ಲ, ನಾವು ಒಂದು ಫೋಟೋ ಹಾಕ್ಬೇಕಲ್ಲ ಸ್ಟೇಟಸ್ಗೆ, ಅದಕ್ಕೆ.
ಅದು ಸೆಂಡ್ ಮಾಡಿ ಮರ.
ಇವಾಗ ಹಾಕ್ತೀನಿ ಗೈಸ್, ಹಾಕಿಲ್ಲ, ಇವಾಗ ಹಾಕ್ತೀನಿ ನಾನು. ಸೊ ಇದನ್ನ ತಿಂತೀನಿ ಗೈಸ್. ಎಸ್, ಚರ್ಮುರಿ. ಅದು ಕರ್ಮ್ ಕುರ್ಮ್ ಆಗ್ತಿಲ್ಲ ಗೈಸ್. ಅದರಿಂದ ಬರ್ಬೇಕಾದ್ರೆ ನಿಂಗೆ ಯಾರು ತಿಟ್ಕೊಂಡು ಬಂದಿರಲ್ಲ, ಎಲ್ಲ ಮೆಲ್ಟ್ ಆಗಿದೆ. ಆ್ಯಂಡ್ ಅದಕ್ಕೆ ಸೌತೆಕಾಯಿ ಹಾಕ್ತಾರೆ ಗೈಸ್, ಸೌತೆಕಾಯಿ ಹಾಕಿದ್ದಾರೆ.
ಸೌತೆಕಾಯಿ ಬೇರೆ ಮಾರ್ರೆ.
Feelings change and love can go, but tell me, why are you so cold? What did I wrong? What was the fault? Or what you say is I don't know. Feelings change and love can go, but tell me, why are you so cold? What did I wrong? What was the fault? I thought that you loved me, I thought that you need me till you end up all this way. Have you forgot all the moments what we had was so true?
This world was made for two.
ಪಾಡ್ದಿ ಬಾಬಾ ಅಂತ ಕರೀತಾರೆ ಗೈಸ್, ಅದು ಹೋಗ್ತದೆ ಗೈಸ್. ಧರ್ಮಸ್ಥಳ ಉಜಿರೆಗೆ ಟಿಕೆಟ್ ಆಯಿತು. ಆ್ಯಂಡ್ ಅವಳು ನೋಡಿ ಅಲ್ಲಿ ಕಾಲ ಮೇಲೆ ಕಾಲ ಮೇಲೆ ಕಾಲ ಹಾಕಿ ಕೂತಿದ್ದಾಳೆ. ಗುಂಡು. ಗೈಸ್.
3:52.
ಗೈಸ್, 3:52 ಆಯಿತು. ಆ್ಯಂಡ್ ನಾವು ಚಹಾ ಕುಡಿಯುವ ಅಂತೇಳಿ ಬಂದ್ವಿ. ಚಹಾ ಮತ್ತು ನೂಡಲ್ಸ್ ಆರ್ಡರ್ ಮಾಡಿದ್ದೀವಿ ಗೈಸ್. ನಾನು, ಮಾನ್ಯ, ದಿವ್ಯ ಬಂದರೆ ಇಲ್ಲೇ ಕೂರುದು ಗೈಸ್, ಇದೇ ಬೆಂಚಲ್ಲಿ.
ನನ್ನನ್ನೆಲ್ಲ ಫಾರ್ಗಟ್ ಮಾಡ್ತಿದ್ವಿ.
ಅವಳನ್ನು ಫಾರ್ಗೆಟ್ ಮಾಡಲಿಕ್ಕೆ ಅವಳು ದೊಡ್ಡ ಜನ ಅದ, ನಾವಲ್ಲ. ನಾನು
ಅದಕ್ಕಿಂತ ಮುಂಚೆ ನಾವು ಸಹ ಬರ್ತಿದ್ವಿ, ಅದನ್ನ ನೆನಪಿಟ್ಕೋಬೇಕು, ಗೊತ್ತಾಯ್ತಲ್ಲ?
ಸ್ಟ್ರಾಂಗ್ ಚಹಾ ಕುಡಿಯುವುದು ಗೈಸ್. ಯಾವಾಗಲೂ ನಾವು ಬರಬೇಕಾದ್ರೆ ಇಲ್ಲಿ ಯಾರು ಇರಲ್ಲ ಗೈಸ್, ನಮಗೆ ರಿಸರ್ವ್ ಮಾಡಿದಂಗಿರುತ್ತೆ ಫುಲ್ಲು. ಸೊ ಸಿಕ್ಕಾಪಟ್ಟೆ ಮಳೆ.
ಇದು ನನ್ನ ಟ್ರೀಟ್, ನನ್ನ ಬರ್ಡೇ ಟ್ರೀಟ್.
ಓ ಹೌದಾ? ಹೇಳಿ.
ಬೇರೆ ಏನಾದರೂ?
ಗೈಸ್, ಹೇಳಿ, ಇನ್ನೊಂದ್ಸರಿ ಹೇಳು.
It's my birthday treat.
O guys, ಅವಳದು ಬರ್ಡೇ ಟ್ರೀಟ್ ಅಂತೆ. ಹಾಗಿದ್ರೆ ಇನ್ನೊಂದು ಸ್ವಲ್ಪ ಆರ್ಡರ್ ಮಾಡ್ತೇನೆ, ಓಕೆನಾ?
ಓಕೆ.
ಹಾಂ ಗೈಸ್, ಬಿಲ್ ನಾನೇ ಕೊಡ್ಬೇಕಾದ್ರೆ ನೋಡಿ ಗೈಸ್.
ನನ್ನೇ, ನಾನು ದುಡಿತಾ ಇದ್ದೇನೆ. I want money.
I want money ಪಂಡ ನಿಕ್ ಮನಿ ಬೋರ್ಡ್ ಒಂದು.
I want money and I have money.
O guys, ಬಾರಿ ಇಂಗ್ಲೀಷ್ ಎಲ್ಲ ಮಾತಾಡಿ ಕಲ್ತಿದ್ದಾಳೆ ಗೈಸ್. ಗೈಸ್ ನೋಡಿ ಗೈಸ್, ಹಿಂದಿ ಮಾತಾಡೋದು.
ಇದೇ ಹೋಯರ ಬುಲಾವ್.
ಹಿಂದಿ ಮಾತಾಡೋದು ಗೈಸ್, ನೋಡಿ.
ಮೇರಾ ದೀದಿ ಆ ಗಯಾ ನಾ ಮೇರಾ ಹೌಸ್ ಮೇ. ಎಲ್ಲಕ್ಕ ಬತ್ತಲ್ಲದಿ?
ಗೈಸ್, ಪೆದಮ್ಮು ಮಾತಾಡ್ತಿದ್ದಾಳೆ ಗೈಸ್.
ಬತ್ತದಲ್ಲ, ನಿಜ ಬನ್ನಿ ಅವನ ಕೋರಿವನ ಪುಚ್ಚು.
ಡಂಡರ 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 ಡಂಡರ.
ಬರೊಂದುಲ್ಲಲ್ಗೆನಾ? ಪೊಪ್ಪಡಗೇನು ಕೋರಿ ಬೋಡ ಅಮ್ಮ ಅತ್ತನ.
ಗೈಸ್, ಇವತ್ತು ಯಾವ್ದು ಯಾರಾದ್ರೂ ಚಿಕನ್ ತಿಂತಾರ guys?
ಇಲ್ಲ, ಅಂಚಿ ಪಿದೈ.
Guys, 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 ಇವತ್ತು ಯಾರಾದ್ರೂ ಚಿಕನ್ ತಿಂತಾರ ಗೈಸ್?
ಇಡಿಯಟ್ ಮಡಗು.
ಮಡಗಲೇ ಗೈಸ್, ಏನು ಅನ್ಕೋಬೇಡಿ, ಅವಳು ಹಂಗೆ ಜಾಲಿ ಜಾಲಿ. ಓಕೆ, ಜುಮ್ ಚಾಕ್ ಜುಮ್ ಸಾಕ್ ಜುಮ್ ಸಾಕ್ ಜುಮ್ ಸಾಕ್ ಜಿಗ್ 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 ಜಿಗ್.
ತಲೆಯಲ್ಲುಂಟು ಜ್ವರ.
ಕಣ್ಣು ನೋಡಿ ಗೈಸ್ ಅವಳದು. ತುಗ ಕಂತೋಷ್ ಫಲ ಇಲ್ಲಿ ನೋಡಿ ಗೈಸ್.
ದಾಯ್ತಿ ಆತು ಮುಟ್ಟ ಮುಟ್ಟ.
Zoo zoo.
ನಮ್ದು ಚಹಾ ಬಂತು. ಅದು ಲೈಟ್ ಗೈಸ್, ಅದಕ್ಕೆ ಜಿಗಿಮಿಗಿ ಜಿಗಿಮಿಗಿ ಆಗ್ತದೆ ಆಯ್ತಾ? ನೋಡಿ, ಬ್ಲಿಂಕ್ ಆಗ್ತದೆ.
ಅದಲ್ಲ ಮಾರೆ, ಅದು.
ಹಾ, ಆ ಲೈಟ್ ಗೈಸ್ ನೋಡಿ, ಆ ಲೈಟ್ ಜಿಕ್ಬುಕ್ಕು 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 ಜಿಗಿ
ಚಿಕ್ಕ ಪುಕ್ಕ ಇಲ್ಲು.
ಜಿಗಿಮಿಗಿ ಆಗ್ತದೆ. ಹಾಗಾಗಿ ಇಲ್ಲಿ ಸಹ ನೋಡಿ, ಕಾಫಿ ಸಹ ಜಿಗಿಮಿಗಿ ಜಿಗಿಮಿಗಿ ಆಗ್ತದೆ. ಗೈಸ್, ಬಂದ್ವಿ ನಾವು ಮನೆಗೆ. ಅಲ್ಲಿಗೆ ಉಜಿರೆಗೆ 3:30ಗೆ ಬಂದ್ರು ಸಹ ಮನೆಗೆ ಬರಬೇಕಾದ್ರೆ 5 ಗಂಟೆ ಗೈಸ್.
ನಾನು ಹೇಳಿದ್ದೆ, ನಾವು ಬರುವ 5 ಗಂಟೆ ರೀಚ್ ಆಗ್ತೀವಿ.
ಸೊ ಜೋರು ಮಳೆ ಆಟೋದಿಂದ ಇಳಿಬೇಕಾದ್ರೆ. ಹೇಗಾಯ್ತು ಹೋಗಿ ಬಂದದ್ದು? ಜ್ವರ ಕಮ್ಮಿ ಆಯ್ತಾ? ಹ್ಮ್ ಕಣ್ಣು ನೋಡಿ ಗೈಸ್, ಕಣ್ಣು.
ಇರುವುದು ಇನ್ನು ನಾಳೆ.
ಇರುವುದೆಲ್ಲವ ಬಿಟ್ಟು ಇರದುದರೆ.
ಅಮ್ಮ ಕೊಂಡವರದ ನಾನು ಬೊಕ್ಕಡೆ ಆಲ ಅಂತ ಅಮ್ಮಲವರ.
ಓಕೆ ಗೈಸ್, ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿ ಬಂದ್ವಿ ಸುಬ್ರಹ್ಮಣ್ಯಕ್ಕೆ. ಸೊ ಹೋಗಿ ಬಂದದ್ದು ಖುಷಿ ಆಯ್ತು. ಹೋಗ್ತಾನು ಸೀಟ್ ಸಿಕ್ತು, ಬರ್ತಾನು ಆರಾಮ್ಸೆ ಬಂದ್ವಿ. ಸೊ ಹೋದದ್ದು ಲೇಟ್ ಆದರೂ ಸಹ ಬಂದದ್ದು ಬೇಗ ಆಯಿತು. ಮತ್ತೆ ಮನೆಗೆ ಬರಬೇಕಾದ್ರೆ ಲೇಟೇ ಆಯಿತು ಗೈಸ್. ಅಲ್ಲಿ ಫ್ರೂಟ್ಸ್ ಅಂಗಡಿಗೆ ಹೋದ್ವಿ, ಅಲ್ಲಿಂದ ಒಂದು ಚಹಾ ಕುಡಿಲಿಕ್ಕೆ ಹೋದ್ವಿ. ಅಲ್ಲಿಂದ ಮತ್ತೆ ಮಾರ್ಕೆಟ್ಗೆ ಹೋಗಿ ಬರಬೇಕಾದ್ರೆ ಇಷ್ಟೊತ್ತಾಯ್ತು, 5 ಗಂಟೆ. ಆ್ಯಂಡ್ ಏನೋ ಕೊಡ್ತಾವಳೆ ಅಜ್ಜಿಗೆ. ಚಿಕ್ಕಪ್ಪ ಅಲ್ಲಿದ್ದಾರೆ, ಗುಂಡು ದಪ್ಪ ಅಲ್ಲಿ ಕೂತಿದ್ದಾರೆ. ಆ್ಯಂಡ್ ಈ ವ್ಲಾಗ್ ಎಂಡ್ ಮಾಡುವ. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋಣ ಮರಿಬೇಡಿ. Thanks for watching. ಗುಂಡುದು ಬರ್ಡೇ ಲೆಕ್ಕದಲ್ಲಿ ನನಗೊಂದು ಟ್ರೀಟ್ ಗೈಸ್. ಇವತ್ತು ಬಿಲ್ ಪೇ ಮಾಡಿದವಳೆ ಗೈಸ್, ಅಲ್ವೇನೆ?
ಹೌದು ಕಣೆ.
ಹೇಳು ಏನಾದರೂ, ಹೇಳೇನಾದರೂ.
ಏನು ಎಂದು ಹೇಳಲಿ?
ಏನೆಂದು ಹೇಳಲಿ ಕವಿತೆ?
ನೀ ನನ್ನ ಬರೆಯದೆ.
ನೀ ನನ್ನ ಪಾಲಿನ ದೇವತೆ.
ತಗೋ ಮುದ್ದು, ಬಾಳೆಹಣ್ಣು ತಿನ್ನು, ತಗೊಳ್ಳಿ. ನಾನೇ ಸುಲಿಸಿ ತಿನ್ಬೇಕಾ?
ಹೌದು ಮುದ್ದು.
ನನಗೆ ಗೊತ್ತಿಲ್ಲ ಏನು. ಯಾರ್ಯಾರು ಹೇಳ್ತೀಯ ಕವಿತೆ, ನಂಗೆ ಇಲ್ಲ. ಏನು ಮಾಡಿ ಮಾಮ ಏನ ಮಾಮ.
ಹ್ಮ್.
ಚಡ್ಡಿ ಬಿಚ್ಕೊಂಡು ನುಂಗಲ್ಲ.
ಮಂಗನ್ನ ಮಂಗನ್ನ.
ಅವಳು ಖರ್ಜೂರ, ಆ್ಯಪಲ್, ಬನಾನ ಎಲ್ಲ ತಗೊಂಡು ಗೈಸ್. ಮದ್ರ ಮದ್ರ ಉಂಟಾ? ಮದ್ರ ಮದ್ರ ಉಂಟಾ?
ಮದು ತಿಂದಾಗ.
ಓಕೆ ಗೈಸ್, ಈ ವ್ಲಾಗ್ ಎಂಡ್ ಮಾಡ್ತೇನೆ. ಆದ್ರೆ ಹೇಳಿಕ್ಕಿದ್ಯಾ? ಹ್ಮ್? ಏನಾದರೂ ಹೇಳಿಕ್ಕಿದ್ಯಾ ಗುಂಡು?
ಅಪ್ಪ.
ಹಲೋ, ಎಕ್ಸ್ಕ್ಯೂಸ್ ಮೀ, ಏನಾದರೂ ಹೇಳಿಕ್ಕಿದ್ಯಾ?
ಹೌದು.
ಹೇಳು. ಅಲ್ಲಿ JCB sound ಆಗ್ತಿದೆ ಗೈಸ್, ಗೊಯ್ ಗೊಯ್ ಅಂತ.
ಮೊದಲು ನಾನು ತಿನ್ಕೊಳ್ತೇನೆ, ಆಮೇಲೆ ಮಾತಾಡ್ತೇನೆ.
ಗೈಸ್, ನಾನು ವ್ಲಾಗ್ ಎಂಡ್ ಮಾಡ್ತೇನೆ ಗೈಸ್. ಈ ಬಟ್ಟೆ ಎಲ್ಲ ಹೋಗಿ ಬಂದೆ. ಆ್ಯಕ್ಚುಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿದ್ರಿಂದ ನನಗೆ ಸಡನ್ಲಿ ಯಾವ ಡ್ರೆಸ್ ಹಾಕಬೇಕು ಅಂತ ಕೈಗೆ ಸಿಗಲಿಲ್ಲ ಗೈಸ್. ಅವಳದು ವಸ್ತು, ನಂದು ಹಳೆಯ ಡ್ರೆಸ್ಸು ಗೈಸ್, ಪಾಪದವಳು.
ಸ್ವಲ್ಪ ಜಾಸ್ತಿ ಹಾಕೊಂಡು ಹೋಗಿ.
ಬಿಚ್ಚು ಬಿಚ್ಚು, ಎಲ್ಲ ಬಿಚ್ಚು, ಇದು ಬಿಚ್ಚು. ಏ, ಕೈದು ಕೈದು ಬ್ರಾಸ್ಲೆಟ್ ಬಿಚ್ಚು, ಸರ ಬಿಚ್ಚು, ಕೈದು ಬಿಚ್ಚು.
ಎಲ್ಲ ಹೌದು.
ನನ್ನದೆಲ್ಲ ನಿನ್ನದು, ನಿನ್ನದೆಲ್ಲ ನನ್ನದು. ಓಕೆ ಗೈಸ್, ಈ ವ್ಲಾಗ್ ಏನು ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ಆ್ಯಂಡ್ ಇವಾಗ ಸ್ವಲ್ಪ ಮೊಬೈಲ್ ಚಾರ್ಜ್ಗಿಟ್ಟು, ಈ ಮೊಬೈಲ್ನ ಚಾರ್ಜ್ ಇಟ್ಟು ಮತ್ತೆ ವ್ಲಾಗ್ ಎಡಿಟ್ ಮಾಡಬೇಕು ಗೈಸ್.
ಇದು ಮಂಗಳೂರು ಅಂತ ತಿಳ್ಕೊಬೇಡಿ, ರೋಲ್ಡ್ ಗೋಲ್ಡ್.
ಅದಕ್ಕೆ ಏತು ಗೊತ್ತಾ? 6K. ಆ ಒಂದು ನಿನ್ನ ಆ್ಯಂಟಿಕ್ ಅವತ್ತು ಕೇರಳದಿಂದ ತಗೊಂಡದ್ದು ಗೈಸ್, ತುಂಬ ವರ್ಷ ಆಯಿತು. ಅನ್ಕೋ. ಓಕೆ ಗೈಸ್, ವ್ಲಾಗ್ ಏನು ಮಾಡ್ತೇನೆ. See in the next vlog. ಅಲ್ಲಿವರೆಗೂ take care, bye, lots of lots of love.